ಈ ಒಂದು ಮುಚ್ಚಿದ ಲಕೋಟೆಯಲ್ಲಿ ಈ ಒಂದು ವರದಿ ಮಂಡನೆ ಆಗಿದೆಯಲ್ಲ, ಇದರಲ್ಲಿ ಏನಿದೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ನಾವೇನು ಮಾತಾಡಿದ್ವಿ ಸ್ಟಾರ್ಟಿಂಗಲ್ಲಿ? ಇದನ್ನು ಜಾತಿ ಸಮೀಕ್ಷೆ ಅಂತ ಕರೆದಿದ್ರಾ? ಜಾತಿ ಅಂತೆಲ್ಲಾದರೂ ಬಳಸಿದ್ರಾ ಆರಂಭದಲ್ಲಿ? ನೋ. ಇಲ್ಲಿರೋದು ಇಷ್ಟೇ ವಿಚಾರ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಅಧ್ಯಯನ ವರದಿ 2024 ಶುರುವಾಗಿದ್ದು 2015ರಲ್ಲಿ ಅಂತ. ಆದರೆ ಕೆಲವೊಂದಷ್ಟು ಪಾಯಿಂಟ್ಸ್ ಇದೆ ಇಲ್ಲಿ. ಇದನ್ನು ಓದ್ತಾ ಓದ್ತಾ ಹೋದರೆ ಇಡೀ ಒಂದು ವರದಿ ಜಾತಿ ಸುತ್ತಲೇ ಕೇಂದ್ರೀಕೃತವಾದಂತೆ ಕಾಣಿಸ್ತಾ ಇದೆ ಅಂತ. ಇಡೀ ವರದಿ ನೀವು ಚೆಕ್ ಮಾಡ್ಕೊಂಡ್ಬಿಟ್ರೆ ಇದು ಗಿರ್ಕಿ ಹೊಡಿತಾ ಇರೋದೇ ಜಾತಿ, ತಾಲೂಕುವಾರು ಎಷ್ಟಿದ್ದಾರೆ, ವಿಧಾನಸಭಾ ಕ್ಷೇತ್ರವಾರು ಎಷ್ಟಿದ್ದಾರೆ, ಈ ಭಾಗದಲ್ಲಿ ಎಷ್ಟು ಜನ ಜಾತಿ ಇದ್ದಾರೆ, ಯಾವ್ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ. ಈ ಜಾತಿನ ನೀವು ಹೈಲೈಟ್ ಮಾಡುವುದರ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಯ ವರದಿ ಇದರಿಂದ ಸಾಧ್ಯವಾಗುತ್ತಾ? ನಿಜವಾಗಿಯೂ ಒಂದು ಪ್ರದೇಶಕ್ಕೆ ಹೋದಾಗ ಏನಪ್ಪ, ಏನು ಓದಿದ್ದೀರಾ ನೀವು, ಎಷ್ಟು ಓದಿದ್ದೀರಾ, ನಿಮ್ಮ ಪರಿಸ್ಥಿತಿ ಏನು, ಏನು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಶಿಕ್ಷಣಕ್ಕೆ ನಿಮಗೇನು ಬೇಕು, ಸಾಮಾಜಿಕವಾಗಿ ನೀವೇನೇನು ಬಯಸ್ತಾ ಇದ್ದೀರಾ, ನಿಮ್ಮ ಈ ಒಂದು ಭಾಗದವ್ರಿಗೆ ಏನೇನು ಬೇಕು, ಇದು ಬೇರೆ. ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ, ಯಾವ ಊರಲ್ಲಿ ಎಷ್ಟು ಯಾವ ಜಾತಿಯವರಿದ್ದಾರೆ, ಇದನ್ನು ಕೇಂದ್ರೀಕೃತವಾಗಿದ್ದು ನಡೆದಿರುವಂಥ ಒಂದು ವಿವರವಾಯಿದು. ಇದೇ ವಿಚಾರ ಇಟ್ಕೊಂಡೆ ಬಹಳಷ್ಟು ಟೀಕೆಗಳನ್ನು ಬೇರೆಯವರು ಮಾಡೋದು ಬಿಟ್ಟುಬಿಡಿ, ಕಾಂಗ್ರೆಸ್ನ ಒಳಗಡೆನೂ ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ವಿಚಾರ ಏನು ಹೇಳ್ತಾರೆ ಅಂದರೆ, ಸ್ವಾಮಿ 2015ರಲ್ಲಿ ಇದ್ದಂಥ ಜಾತಿ ಇನ್ನೊಂದು ಮತ್ತೊಂದು ಜನಸಂಖ್ಯೆಗೂ 10 ವರ್ಷಗಳಾದ ಮೇಲೆ ಇವತ್ತಿಗೆ ಇರುವಂಥ ಜನಸಂಖ್ಯೆಗೂ ವ್ಯತ್ಯಾಸಗಳೇ ಇಲ್ಲವೇ? ಹಾಗಾದರೆ ಅವತ್ತಿನ ದತ್ತಾಂಶವನ್ನು ಇವತ್ತಿನ ಪರಿಸ್ಥಿತಿಗತಿಗೆ ನೀವು ಹೇಗೆ ಅನ್ವಯಿಸ್ತೀರಿ? ಮತ್ತು ನೀವು ಹೇಳಿದ್ದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿ, ಇದರಲ್ಲಿ ಜಾತಿ ನೀವು ಯಾಕೆ ಸೇರಿಸ್ತಾ ಇದ್ದೀರಿ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಎಚ್ ಕಾಂತರಾಜು ಅವರಿದ್ದಾರೆ. ಇದೇ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮೊಟ್ಟ ಮೊದಲ ಬಾರಿಗೆ ಇವರ ನೇತೃತ್ವಕ್ಕೇ ಕೊಡಲಾಗಿತ್ತು. ಎಚ್ ಕಾಂತರಾಜು ಅವರು 2015 ಏಪ್ರಿಲ್ 11ರಿಂದ ಮೇ 30ರವರೆಗೂ ಸುಮಾರು 54 ಮಾನದಂಡಗಳನ್ನು ಒಳಗೊಂಡಂತಹ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಿದ್ರು ಅಂತೇಳಿ. ಕಾಂತರಾಜು ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ ಕಾಂತರಾಜ್ ಸರ್, ನಿಮಗೆ
ಸಾರಿ, ನಾನು ಕ್ಷಮಿಸ್ಬೇಕು, ನಾನು ಟಿವಿಗೆ ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ.
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಹಾಂ, ಪರವಾಗಿಲ್ಲ, ಹೇಳಿ ಹೇಳಿ.
ಸರ್, ಸುಮಾರು 8 ವರ್ಷಗಳ ಹಿಂದೆ ನಿಮ್ಮನ್ನು ನಾನು ಇದೇ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಡಿಬೇಟಲ್ಲಿ ನಾನು ನಿಮ್ಮನ್ನು ಭೇಟಿಯಾಗಿದ್ದೆ.
ಹಾಂ, ಹೌದು ಹೌದು
ಅವತ್ತಿಗೆ ತುಂಬ ಹೀಟೆಡ್ ಆರ್ಗ್ಯುಮೆಂಟ್ ಆಗಿತ್ತು ನನಗೂ ನಿಮಗೂ. ಇದು ನೀವು ಮಂಡಿಸಿ ನೋಡೋಣ ಕಾಂತರಾಜು ಸರ್ ಅಂತ ಹೇಳಿದೆ.
ಹೌದು,
ಆವಾಗ ನೀವು ಹೇಳಿದ್ರಿ ಒಂದು ತಿಂಗಳಲ್ಲಿ ಮಂಡಿಸ್ತೀನಿ ರಮಾಕಾಂತ್ ಅಂತ ನೀವು ಹೇಳಿದ್ರಿ.
ಹಾಂ,
ಒಂದೇ ಒಂದು ತಿಂಗಳಿದ್ದು ಟೇಬಲ್ ಆಗ್ತಿದೆ, ಇದು ಟೇಬಲ್ ಮೇಲೆ ಇಡ್ತಾ ಇದ್ದೀನಿ ನಾನು ಅಂತ.
ಹ್ಞೂ, ಹೌದು, ಹ್ಞೂ ಹ್ಞೂ,
ಇದಾಗಿ 8 ವರ್ಷಗಳು ಕಳೀತು ಸರ್. ಯಾಕಿದು ಇನ್ನೂ ಕೂಡ ಪ್ರೆಸೆಂಟ್ ಆಗಲಿಕ್ಕೆ ಹಿಂದೂ ಮುಂದೆ ನೋಡ್ತಾ ಇದೆ, ಜೊತೆಗೆ ಅದು ಲೀಕ್ ಬೇರೆ ಆಗಿತ್ತು, ಏನಾಯಿತು ಅಂತ ಆಮೇಲೆ ಅಂತ?
ಹಾಂ, ಇಲ್ಲ, ಇದು ಒಂದು ತಿಂಗಳಲ್ಲಿ ಕೊಡೋಂಥದ್ದಲ್ಲ, ಒಂದು ತಿಂಗಳಲ್ಲಿ ನಮ್ಮ ಸಮೀಕ್ಷೆ ಮುಗಿಸ್ತೀವಿ ಅಂತ ಅಂತಕ್ಕಂಥ ಅಭಿಪ್ರಾಯದಲ್ಲಿ ಹೇಳಿರ್ತೀವಿ.
ಹಾಂ, ಹ್ಞೂ,
ಯಾಕೆಂದ್ರೆ ಆ ಸಮೀಕ್ಷೆ ಮಾಡ್ತಕ್ಕಂಥ ಅವಧಿನೇ ನಾವು 40 ಡೇಸ್ ಆಯ್ತು ಎಕ್ಸ್ಟೆಂಡ್ ಎಲ್ಲ ಸೇರ್ಕೊಂಡು.
ಓಕೆ,
ಅದಾದ್ಮೇಲೆ ಅದು ಸಮೀಕ್ಷೆ ಮನೆ ಮನೆ ಭೇಟಿ ಮಾಡ್ತಕ್ಕಂಥದ್ದು, ಅದು ಸಮೀಕ್ಷೆ ಅಷ್ಟೇ ಅದು.
ಹ್ಞೂ
ಆದ್ರೆ ಸಮೀಕ್ಷೆ ವರದಿಯನ್ನು ಅಂತಿಮ ಮಾಡಿ ಅಂಕಿಅಂಶಗಳು ನೋಡಿ ಅದನ್ನ ತುಲನೆ ಮಾಡಿ ಬೇರೆ ಆಯೋಗದಲ್ಲಿ ಮಾಡಿರ್ತಕ್ಕಂಥ ವರದಿಗಳಿಗೂ ಹೋಲಿಕೆ ಮಾಡಿ ಅದು ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ನಂತರದಲ್ಲಿ ಡಿಜಿಟೈಸೇಷನ್ ಆಗ್ಬೇಕು, ಅದರ ಮೇಲೆ ವರದಿ ರೆಡಿ ಆಗ್ಬೇಕು, ಅದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈಗ ಈ ಕಾಲ ಆಗಿದೆ ಅದು.
ಓಕೆ ಕಾಂತರಾಜು ಸರ್, ನಿಮ್ಮದು ಈಗ ಇದು ನೀವು ಈ ವರದಿ ತಯಾರಿಸಲಿಕ್ಕೆ ನೀವು ತಗೊಂಡಂಥ ಸಮಯ 2015 ಏಪ್ರಿಲ್ 11ರಿಂದ ಮೇ 30ರವರೆಗೂನ ಇದು?
ಆಮೇಲೆ ಇದು ನಂತರದಲ್ಲಿ ಒಂದು 10 ಡೇಸ್ ಎಕ್ಸ್ಟೆಂಡ್ ಆಗಿದೆ.
ಅಂದರೆ ಸರಿಸುಮಾರಾಗಿ ನೀವು
ಟೋಟಲಿ ಒಂದು 40 ಡೇಸ್ ಅಲ್ಲಿ ಸಮೀಕ್ಷೆ ಡೋರ್ ಟು ಡೋರ್ ಸರ್ವೆ ಅಂತ ಹೇಳ್ಬೋದು.
40 ದಿನಗಳಲ್ಲಿ ರಾಜ್ಯದ ಎಲ್ಲ ಮನೆಗಳಿಗೂ ನಿಮ್ಮ ತಂಡ ಅಥವಾ ನಿಮ್ಮ ತಂಡದ ಕಡೆಯವರು ಭೇಟಿ ಕೊಡಲಿಕ್ಕೆ ಸಾಧ್ಯವಾಯಿತಾ ಅಂತ?
ಹೌದು ಹೌದೌದು, 1,60,000 ಜನ ಇದರಲ್ಲಿ ಸಂಬಂಧ ಇದು ಕೆಲಸ ನಿರ್ವಹಿಸಿರ್ತಕ್ಕಂಥದ್ದು.
ಹಾಂ ಹ್ಞೂ ಹ್ಞೂ
ಇವರು ನಮ್ಮನ್ನು ಸೇರಿ, ಯಾರು ಗಣತಿದಾರರು ಕೂಡ ಸೇರಿ ಎಲ್ಲ ಅದು ಸೈಮಲ್ಟೇನಿಯಸ್ ಮಾಡಿರೋದು ರಮಾಕಾಂತ್.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಏಕಕಾಲದಲ್ಲಿ ಎಲ್ಲಾ ಊರುಗಳಲ್ಲೂ ಪ್ರಾರಂಭ ಆಗಿರ್ತಕ್ಕಂಥ ದೃಷ್ಟಿಯಿಂದ ಅದು ಮುಗ್ಸಕ್ ಸಾಧ್ಯ ಆಗುತ್ತದು.
ಹ್ಞೂ ಸರ್, ನಾನೀಗ ಇಲ್ಲಿ ಇದರ ಇನ್ಸೈಡ್ ವರದಿಗಳನ್ನ ಯಾವುದು ಕೇಳಿ ನಿಮಗೆ ಮುಜುಗರ ಉಂಟು ಮಾಡಲಾರೆ, ಕಾರಣ ಅದನ್ನು ಮುಚ್ಚಿದ ಲಕೋಟೆ ಒಳಗಡೆ ಇದೆ, ಅದು ಟೇಬಲ್ ಆಗಲಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಹಾ,
ಆದರೆ ಮೂಲಭೂತವಾಗಿ ಈ ಸಮಾಜದಲ್ಲಿ ಏನೇನು ಪ್ರಶ್ನೆಗಳು ಕೇಳ್ಪಡ್ತಾ ಇದ್ದೀನೋ ನಾನು ಅದನ್ನೇ ನಾನು ಅವರ ಒಂದು ಮುಖವಾಣಿಯಾಗಿ ನಿಮ್ಮ ಮುಂದೆ ನಡೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲೇನು ಗೊತ್ತಾ ಸರ್, ಇದು ಸಾಮಾಜಿಕ ಶೈಕ್ಷಣಿಕ ಅಂತ ಹೇಳಿಕೊಂಡು ಮಾಡಿದ್ದೆಲ್ಲ ಜಾತಿ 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 ಬಿಟ್ಬಿಟ್ಟು ಆಚೆನೆಗೆ ಹೋಗಲಿಲ್ಲ ಇವರು, ಇದು ನಿಜನಾ ಅಂತ?
ಪ್ರಯತ್ನ ಮಾಡಿ. ಹೇಗೆ ಇದು ಜಾತಿ ಜಾತಿ ಅಂತ ಹೇಗೆ ಹೇಳ್ತೀರಾ? 54 ಪ್ರಶ್ನೆನಲ್ಲಿ ಜಾತಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಹ್ಞೂ ಓಕೆ ಹ್ಞೂ
ಅದು ಕೂಡ ಯಾಕೆ ತಗೊಂಡಿದೀವಿ ಅಂತ ಹೇಳಿದ್ರೆ, ಅದು ಸುಪ್ರೀಂ ಕೋರ್ಟ್ನವರು ಜಡ್ಜ್ಮೆಂಟ್ಗಳಲ್ಲಿ ಇಂಥ ಒಂದು ಸಮೀಕ್ಷೆ ಜನಗಣತಿಗಳನ್ನ ಮಾಡ್ಬೇಕಾದ್ರೆ ಯಾಕೆ ಈ ರೀತಿ ಜಾತಿ ಅಂತ ತಗೋಬೇಕು ಅಂತ ಹೇಳಿದ್ರೆ, ಬರೀ ಜಾತಿಯ ಮೇಲೆ ನೀವು ಮೀಸಲಾತಿ ಅಥವಾ ಫಲಾನುಭವಿಗಳಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಕೊಡ್ತಕ್ಕಂಥ ತಪ್ಪು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಜಾತಿಯ ಜೊತೆಗೆ ಇತರೆ ಅಂಶಗಳು ಬೇಕು ಅಂತಕ್ಕಂಥ ದೃಷ್ಟಿಯಿಂದನೇ ಅದು ನಾವು ಅಲ್ಲಿ 54 ಪ್ರಶ್ನೆಗಳನ್ನ ಇಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದ್ರಲ್ಲಿ ಏನಾಗಿದೆ, ನೀವು ಜಾತಿ ಒಂದ್ ಕಾಲಂ ನಿಜ, ಧರ್ಮ ಒಂದ್ ಕಾಲಂ ನಿಜ, ನಂತರದಲ್ಲಿ ಅವ್ರದ್ದು ವಿದ್ಯಾಭ್ಯಾಸ ಕ್ಷೇತ್ರ ಹೇಗಿದೆ, ಸಾಮಾಜಿಕ ಕ್ಷೇತ್ರ ಹೇಗಿದೆ, ರಾಜಕೀಯ ಕ್ಷೇತ್ರ ಹೇಗಿದೆ, ಆಮೇಲೆ ಕುಟುಂಬದ ವಿವರಗಳು ಹೇಗಿದ್ದಾವೆ, ಅವ್ರು ಎಲ್ಲಿ ವಾಸ ಮಾಡ್ತಾರೆ, ಜಮೀನ್ ಇದೆಯಾ, ಇದ್ರೆ ನೀರಾವರಿನ ಕುಷ್ಕಿನ, ಹೀಗೆ ಅನೇಕ ಇದು ಪ್ರಶ್ನೆಗಳನ್ನು ಹಾಕ್ಬಿಟ್ಟು ಆ ಎಲ್ಲನೂ ಮಾಹಿತಿ ತಗೊಂಡಿರ್ತಕ್ಕಂಥದ್ದು.
ಹ್ಞೂ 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 ಓಕೆ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಇದು ಬರೀ ಜಾತಿ ಅಂತ ಕರೀತಕ್ಕಂಥದ್ದು ಜಾತಿ ಸಮೀಕ್ಷೆ ಅಲ್ಲ. ಯಾಕೆಂತ ಹೇಳಿದ್ರೆ ಹಿಂದೆನೆ ಸುಪ್ರೀಂ ಕೋರ್ಟ್ 63ನೇ ಇಸ್ವಿನಲ್ಲಿ ಹೇಳಿದ್ದಾರೆ, 1963ನೇ ಇಸ್ವಿನಲ್ಲಿ ಬರೀ ಜಾತಿಯನ್ನು ಅವಲಂಬಿಸಿ ಮಾಡಿರ್ತಕ್ಕಂಥ ಮೀಸಲಾತಿ ಊರ್ಜಿತವಾಗುವುದಿಲ್ಲ ಅಂತ.
ಹ್ಞೂ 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 ಓಕೆ ಹ್ಞೂ
ಅದು ತದನಂತರದಲ್ಲಿ ಎಲ್ಲರಲ್ಲೂ ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರಿಂದ ಇವಾಗ ಬರೀ ಜಾತಿಯನ್ನ ಆಧರಿಸಿ ಮಾಡ್ತಕ್ಕಂಥ ಸಮೀಕ್ಷೆಗಳು ಆಗೋದಿಲ್ಲ.
ಓಕೆ ಸರ್, ಈಗ ಕಾಂತರಾಜು ಸರ್,
ಆದ್ರಿಂದ ಇದನ್ನ ಇದೊಂದು ಹೇಳ್ಬಿಡ್ತೀನಿ ನಾನು, ಇದನ್ನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ ಹಿಂದುಳಿದವರು ಯಾರು ಅಂತ ಹೇಳ್ಬೇಕಾದ್ರೆ ಅವರು ಸಾಮಾಜಿಕ ಮತ್ತು ಶೈಕ್ಷಣಿಕ, ಅದರಲ್ಲಿ ಆರ್ಥಿಕನೂ ಬರುತ್ತೆ, ಅದರಲ್ಲಿ ಹಿಂದುಳಿದಿರ್ತಕ್ಕಂಥವ್ರನ್ನ ಇದು ಮೀಸಲಾತಿ ಕೊಡ್ಬೇಕು ಅಂತ ಇದೆ.
ಹ್ಞೂ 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 ಓಕೆ
ಆದ್ರಿಂದ ಇದಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತಕ್ಕಂಥ ಒಂದು ಹೆಸರನ್ನು ನೀಡಲಾಗಿದೆ.
ಓಕೆ ಸರ್, ಬಟ್ ಅದು ಇನ್ಫೇಮಸ್ ಜಾತಿ ಗಣತಿ ಅಂತ ಯಾಕೆ ಬಂತು ಸರ್? ಯಾಕೆ ಅದು ಕಾಯಿನ್ ಆಯಿತು?
ಅಲ್ಲ, ಯಾಕೆ ಬಂತು ಅಂತ ಹೇಳಿ ಅಲ್ಲಲ್ಲ, ಯಾಕೆ ಬಂದ್ ಬಹಳ ಒಳ್ಳೆ ಪ್ರಶ್ನೆ ಅದು.
ಜಾತಿಗಣತಿ ವರದಿ ಕಾಯಿನ್ ಆಗಿದ್ದು ಯಾಕೆ? ಹ್ಞೂ
ಜಾತಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಇಲ್ಲಿ. ಫಸ್ಟ್ ಜಾತಿ ಏನೇ ಮುಖ್ಯ ಸಮಾಜದಲ್ಲಿ ಅಂತಕ್ಕಂಥದ್ದು.
ಹ್ಞೂ
ಇದು ನಾವೆಲ್ಲ ಜಾತಿ ಹೋಗ್ಬೇಕಂತಕ್ಕಂಥವ್ರು ಅಥವಾ ಜಾತಿ ಇಲ್ಲ ಅಂತಕ್ಕಂಥವ್ರು ಯೋಚನೆ ಮಾಡ್ತಕ್ಕಂಥದ್ದು. ಯಾಕೆ ಜಾತಿಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಇದು?
ಓಕೆ.
ಈಗ 54 ಪ್ರಶ್ನೆ ಇದ್ರು ಕೂಡ ಜಾತಿನೇ ಬಿಟ್ಟು ಬೇರೆ ಯಾಕೆ ಹೇಳಲ್ಲ?
ಹ್ಞೂ ಕರೆಕ್ಟ್.
ಅದು ಯಾಕೆ ಹೇಳಲ್ಲ?
ಹ್ಞೂ
ಅದು ಆದಷ್ಟು ಪ್ರಾಮುಖ್ಯತೆ ಸಿಕ್ಕಿದೆ ಇಲ್ಲಿ ನಮ್ಮ ದೇಶದಲ್ಲಿ.
ಹ್ಞೂ
ಅದರ ಆಧಾರದ ಮೇಲೆ ಸಮಾಜ ಒಡೆದು ಹೋಗಿದೆ, ಬೇರೆ ಬೇರೆ ಆಗಿದೆ.
ಹ್ಞೂ ಹ್ಞೂ
ನಾನು ನೀನು, ನಾನ್ ಮುಂದು ನೀನ್ ಮುಂದು ಅಂತಕ್ಕಂಥದ್ದೆಲ್ಲನೂ ಬರ್ತಕ್ಕಂಥದ್ದು ಇವತ್ತು ಜಾತಿಯಿಂದನೇ.
ಓಕೆ.
ನಿಮ್ಮ ಹೆಸರು ಹೇಳೋದಕ್ಕಿಂತ ಇದು ಮುಖ್ಯವಾಗಿ ನಿಮ್ಮ ಜಾತಿ ಹೇಳ್ಬಿಟ್ರೆ ಮುಂದಕ್ಕೇನು ಹತ್ತಾರು ಪ್ರಶ್ನೆಗಳು ಕೇಳ್ಬೇಕಾಗಿಲ್ಲ.
ಹ್ಞೂ ಓಕೆ.